Hi friends, good morning. So ಯಾರ್ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ಇವತ್ತು ಒಂದು ಇಂಟ್ರೆಸ್ಟಿಂಗ್ ಆ್ಯಂಡ್ ಕಿಡ್ಸ್ನ ಹೆಂಗೆ ಎಂಗೇಜ್ ಆಗಿ ಇಡ್ಬೇಕು ಅವ್ರನ್ನ ಅಂತ ಹೇಳ್ಬಿಟ್ಟು ಒಂದು ಸ್ಮಾಲ್ ಟಿಪ್ಸ್ ಕೊಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಯೂಸ್ಫುಲ್ ಆಗುತ್ತೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ, ಇದು ಯಾವುದೇ ಥರದ ಸ್ಪಾನ್ಸರ್ ವಿಡಿಯೋ ಅಲ್ಲ. ಇದು ಜಸ್ಟ್ ಅಮೆಜಾನ್ನಲ್ಲಿ ನಾನು ನನ್ನ ಮಗಂಗೆ ನೋಡ್ಬಿಟ್ಟು ತರಿಸ್ಕೊಂಡೆ ಆ್ಯಂಡ್ ಇಷ್ಟ ಆಗಿರೋದಕ್ಕೆ ನಿಮಗೂ ಕೂಡ ಸಜೆಸ್ಟ್ ಮಾಡ್ತಿದ್ದೀನಿ ಅಷ್ಟೇ. ಆ್ಯಂಡ್ ಇದರಲ್ಲಿ ವಾಟರ್ ಗೇಮ್, ಇದು ವಾಟರ್ ಪೇಂಟ್ ಗೇಮ್ ಅಂತ. ಇದರಲ್ಲಿ ಏನಾಗುತ್ತೆ ಅಂದರೆ, ಒಂದು ಲಿಕ್ವಿಡ್ ಕೊಟ್ಟಿರ್ತಾರೆ, ಸಾರಿ ಲಿಕ್ವಿಡ್ ಅಲ್ಲ, ಅದು ಪೌಡರ್ ಬಾಲ್ಸ್ ಥರ ಇರ್ತದೆ. ಸೊ ಅದನ್ನು ನೀವು ಒಂದು 15 ಗ್ರಾಮ್ 250 ml ವಾಟರ್ಗೆ ಹಾಕಿ ಫುಲ್ ಅದು ಕರ್ಗೋವರೆಗೂ ಸ್ಟಿರ್ ಮಾಡಬೇಕು. ಅದಾದಮೇಲೆ ಈ ಥರ ಗ್ಲೌಸ್ ಹಾಕ್ಕೊಂಡು ಅದು ನೀವೇನು ಮೌಲ್ಡ್ಸ್ ಹಾಕಬೇಕಲ್ಲ, ಪೇಂಟ್ ಹಾಕಬೇಕಲ್ಲ ಮೌಲ್ಡ್ಸಲ್ಲಿ, ಅದನ್ನೆಲ್ಲ ಸೋಕ್ ಮಾಡಿಡ್ಬೇಕು ಆ ಸೊಲ್ಯೂಷನಲ್ಲಿ. 5 to 10 minutes soak ಮಾಡಿಟ್ಮೇಲೆ ಅದರಲ್ಲಿ ನೀವು ಯಾವುದೇ ಥರ ನಿಮ್ಗೆ ಹೆಂಗೆ ಹೆಂಗೆ ಬೇಕು ಹಂಗಂಗೆ ನೀವು ಪೇಂಟ್ ಹಾಕ್ಕೊಂಡು ಈ ಥರ ಮೌಲ್ಡ್ಸ್ನ ತಕ್ಕೋಬೋದು. ತುಂಬ ಚೆನ್ನಾಗಿ ಬರ್ತವೆ. ಇದೆಲ್ಲ ನನ್ನ ಮಗನೇ ಮಾಡಿದ್ದು. ಆ್ಯಂಡ್ ಅದಾದಮೇಲೆ ನೆಟ್ ಕೊಟ್ಟಿದ್ದಾರೆ. ಸೊ ನೆಟ್ ಯೂಸ್ ಮಾಡಿಕೊಂಡು ಅದು ಹಾಕಿರೋದನ್ನೆಲ್ಲ ಪೇಂಟ್ಸ್ ಎಲ್ಲ ತೆಗೆದ್ಬಿಟ್ಟು ಬೇರೆ ವಾಟರ್ಗೆ ನೀವು ತಿರ್ಗಾ ಶಿಫ್ಟ್ ಮಾಡ್ಬೋದು. ಓಕೆ, ಆ್ಯಂಡ್ ಅದಾದ ಮಕ್ಕಳಿಗೆ ಹೆಂಗೆ ಅಂದರೆ ಕ್ರಿಯೇಟಿವಿಟಿ ಇಂಪ್ರೂವ್ ಆಗುತ್ತೆ ಇದರಿಂದ, first point. And second point, ಅವ್ರು ಎಂಗೇಜ್ ಆಗಿ ಇಡೋಕ್ಕೆ ಟ್ರೈ ಮಾಡ್ತಾರೆ, ಆಗಕ್ಕೆ ಟ್ರೈ ಮಾಡ್ತಾರೆ. ಸೊ ಅವರೇ ಓನಾಗಿ ಕ್ರಿಯೇಟಿವ್ ಮಾಡಿಕೊಂಡು ಅವ್ರು ಹೆಂಗೆ ಹೆಂಗೆ ಬೇಕು ಹಂಗಂಗೆ ಪೇಂಟ್ ಹಾಕ್ಕೊಂಡು ತುಂಬ ಟೈಮ್ ಅದರಲ್ಲೇ ಆ ಥರ ಸ್ಪೆಂಡ್ ಮಾಡ್ದೆ ಅವತ್ತು. ಆ್ಯಂಡ್ ನನಗೆ ಇದು ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದು ಏನಕ್ಕೆ ಅಂದರೆ, ನಮ್ಮ ಮನೇಲಿ ಅವತ್ತಿನ ದಿನ ಫ್ರಿಜ್ ಬರೋದಿತ್ತು, ಇವನು ಕಾಲು ಕಾಲಲ್ಲಿ ಓಡಾಡ್ತಿದ್ದ. ಸೊ ಇದನ್ನು ಕೊಟ್ಬಿಟ್ಟು ನಾನು ಒಂದು ಮೂಲೆಯಲ್ಲಿ ಅವನಿಗೆ ಕೂಡಿಸ್ಬಿಟ್ಟಿದ್ದೆ. ಸೊ ಸುಮ್ಮನೆ ಆಟಾಡ್ಕೊಂಡು ಕೂತಿದ್ದ ಅವರೆಲ್ಲ ಮುಗಿಸ್ಕೊಂಡು ಹೋಗೋವರೆಗೂ. ಆ್ಯಂಡ್ ಇದನ್ನು ನಾನು ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು. ನಮ್ಮದು refrigerator ಬಂದ್ಬಿಟ್ಟು Samsung double door twin cooling refrigerator ಇದು, ವಿತ್ ಡಿಜಿಟಲ್ ಡಿಸ್ಪ್ಲೇ ಅಂತ. ಬಟ್ ನನಗೆ ಅಮೆಝಾನಿಂದ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಯಾಕೆ ಅಂತ ಅಂದರೆ, ನೋಡ್ಬೋದಲ್ಲಿ ಕಾಣಿಸ್ತಿರ್ಬೋದು ನಿಮಗೆಲ್ಲ, ಕೆಳಗಡೆ ಬೇಸ್ ಥರ್ಮಕೋಲಿನ ಬೇಸ್ ಕೊಟ್ಟಿದ್ದಾರಲ್ಲ, ಅದೆಲ್ಲ ಕಿತ್ಕೊಂಡೇ ಹೋಗ್ಬಿಟ್ಟಿತ್ತು. ಆ್ಯಂಡ್ ಅವರು ಹೇಳಿದರು, ಏನೂ ಆಗಿರಲ್ಲ ಮೇಡಮ್, ಒಳಗಡೆ ಮೆಷಿನ್ ಎಲ್ಲ ಚೆನ್ನಾಗಿದೆ, ಸೊ ಮೇಲ್ಗಡೆ ಬರ್ಬೇಕಾದ್ರೆ ಟ್ರಾನ್ಸ್ಪೋರ್ಟೇಷನಲ್ಲಿ ಆ ಥರ ಆಗಿದೆ ಅದು ಅಂತ ಹೇಳಿದರು. ನಾವು ಓಕೆ ಅಂತ ಹೇಳ್ಬಿಟ್ಟು ಎಲ್ಲ ಓಪನ್ ಮಾಡಿಸಿ ನೋಡ್ತಿದ್ವಿ. ಆ್ಯಂಡ್ ನೋಡಿದರೂ ಕೂಡ ಎಲ್ಲೂ ಸ್ಕ್ರ್ಯಾಚಸ್ ಅದು ಇದು ಆ ಥರ ಏನೂ ನಮಗೆ ಕಾಣಲಿಲ್ಲ. ಇವರೇ ಸೆಟಪ್ ಮಾಡಿದರು ಅದನ್ನ, ಬಟ್ ಕನೆಕ್ಷನ್ ಏನೂ ಕೊಟ್ಟಿರಲಿಲ್ಲ. ಆ್ಯಂಡ್ ನಮಗೆ ಸೆಟಪ್ ಅಂದರೆ ಲೈಕ್ ಜಸ್ಟ್ ಇಟ್ಬಿಟ್ಟು ಎಲ್ಲಿ ಇಡಬೇಕಲ್ಲ ಫ್ರಿಜ್ಜು ಅಲ್ಲಿ ಇಟ್ಬಿಟ್ಟು ಹೊರಟ್ರು ಅಷ್ಟೇ ಅವರು. ಸೆಟಪ್ ಮಾಡೋಕ್ಕೆ ಅದು ಸರ್ವಿಸ್ ಟೀಮ್ ಬರುತ್ತೆ ಅಂತ ಹೇಳಿ ಹೋದರು. 48 ಅವರ್ಸಲ್ಲಿ ಬರುತ್ತೆ ಮೇಡಮ್ ಅಂತ ಹೇಳೋದ್ರು. ಬಟ್ 48 ಅವರ್ಸ್ ಏನು, 64 ಅವರ್ಸ್ ಆದರೂ ಯಾರೂ ಬರಲಿಲ್ಲ. ಸೊ ನಾನೇನು ಮಾಡಿದೆ ಅಂತಂದರೆ, ನಾನೇ ಯೂಟ್ಯೂಬಲ್ಲೆಲ್ಲ ನೋಡ್ಕೊಂಡ್ಬಿಟ್ಟು ಅದು ಡಿಜಿಟಲ್ ಡಿಸ್ಪ್ಲೇ ಇರುತ್ತಲ್ಲ, ಅದನ್ನು ಸೆಟ್ ಮಾಡ್ಕೋಬೇಕು. ಸೊ ನಾನೇ ಯೂಟ್ಯೂಬಲ್ಲೆಲ್ಲ ನೋಡ್ಕೊಂಡು ಸೆಟ್ ಮಾಡಿಕೊಂಡೆ. ಆ್ಯಂಡ್ ಒಳಗಡೆ ಎಲ್ಲ ತೆಗ್ದು ನೋಡಿ ಮೇಡಮ್, ಯಾಕಂತಂದರೆ ಒಂದು ಸರಿ ನಾವು OTP share ಮಾಡಿದ ಮೇಲೆ ಎಲ್ಲದು ಇತ್ತು, ಐಟಮ್ಸ್ ಇತ್ತು ಅಂತ ಅಂದರೆ ಮಾತ್ರ OTP share ಮಾಡ್ಬೇಕು ನಾವು. ಮುಂಚೆನೇ ನಾವು OTP in case ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದರೆ ಮಾತ್ರ. ಇನ್ ಕೇಸ್ ನೀವು ಏನಾದ್ರು OTP share ಮಾಡಿ ಯಾವುದೋ ಒಂದು ಐಟಮ್ ಇಲ್ಲ ಅಂದರೂ ಅವ್ರು ರಿಟರ್ನ್ ಮಾಡ್ಕೊಳ್ಳಲ್ಲ. ಸೊ ಅವರೆಲ್ಲ ಮುಗಿಸ್ಕೊಂಡು ಹೊರಟರು. ಅದಾದಮೇಲೆ ನಾವು ಅಥರ್ವ್ಗೆ ಬಾರ್ಬರ್ ಶಾಪಿಗೆ ಕರ್ಕೊಂಬಂದ್ವಿ. ನಾನು ಯಾವಾಗೂ ಅವ್ನಿಗೆ ಇಲ್ಲೇ ಮಾಡಿಸೋದು. ಏನಕ್ಕೆ ಅಂತಂದರೆ ಇಲ್ಲಿ ಒಂದು ಸ್ವಲ್ಪ ಹೈಜೀನ್ ಮೇಂಟೈನ್ ಮಾಡ್ತಾರೆ. ಕತ್ತಿಗೆಲ್ಲ ಕೂದಲು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಕತ್ತಿಗೆಲ್ಲ ಅದು ಬ್ಯಾಂಡ್ ಥರ ಹಾಕಿದ್ರು. ಅದಾದಮೇಲೆ ಬ್ಯಾಂಡ್ ಆದಮೇಲೆ ಎಪ್ರಾನ್ ಅಂತೂ ಎಲ್ಲರೂ ಹಾಕೇ ಹಾಕ್ತಾರೆ. ಸೊ ಅವರು ಕೂಡ ಎಪ್ರಾನ್ ಹಾಕಿದ್ರು. ಅವನಿಗೆ ಯಾವುದೇ ಥರದ ಚುಚ್ಚೋದಾಯಿತು ಅಥವಾ ಇರಿಟೇಟ್ ಆಗೋದಾಯಿತು, ಅದೇನೂ ಆಗಿರಲಿಲ್ಲ. ಕರೆಕ್ಟಾಗೇ ಕೂತ್ಕೊಂಡು ಮಾಡಿಸ್ಕೊಂಡ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ನಾನು ಆನ್ಲೈನಲ್ಲಿ ಅವನಿಗೆ ಇದೇ ಬೇಕು ಅಂತೇಳಿ ಫೋಟೋ ತಕ್ಕೊಂಡೇ ಹೋಗಿದ್ದೆ. ಸೊ ಅವ್ರು ಅದೇ ಪ್ರಕಾರ ಮಾಡಿರಿ ಅಂತ ಅವ್ರಿಗೆ ಹೇಳ್ದೆ. ಬಟ್ ಅಷ್ಟೊಂದೇನು ಪರ್ಫೆಕ್ಷನ್ನಾಗಿ ಬರಲಿಲ್ಲ, ಬಟ್ ಓಕೆ ಅನ್ನಂಗೆ ಕಾಣಿಸ್ತಿದ್ದ ಅಷ್ಟೇ. ಆ್ಯಂಡ್ ಇನ್ನೊಂದಿಲ್ಲಿ ನನಗೇನು ಇಷ್ಟ ಆಗಲಾರದ್ದು ಅಂತ ಅಂದರೆ, ಕಾನ್ಸ್ ಏನಂತಂದರೆ ಇಲ್ಲಿದು ಅವರು ಏನನ್ನು ಸಹ ವಾಶ್ ಮಾಡಿಟ್ಟಿರಲಿಲ್ಲ. ಸೊ ಅದು ನನಗೊಂದು ಸ್ವಲ್ಪ ಇಷ್ಟ ಆಗಲಿಲ್ಲ. ಇನ್ ಕೇಸ್ ನೀವು ನಾನು ಹಿಂಗೆ ಹೇಳ್ತೀನಿ ಅಂತಲ್ಲ, ತುಂಬ ಕಡೆ ನಾನು ನೋಡಿದ್ದೀನಿ, ಎಲ್ಲರೂ ವಾಶ್ ಮಾಡಿ ಹೈಜೀನ್ ಮೇಂಟೈನ್ ಮಾಡಿಟ್ಟಿರ್ತಾರೆ. ಸೊ ಓಕೆ, ಏನು ಮಾಡೋಕ್ಕಾಗಲ್ಲ. ಹೋಗಿ ಮಾಡಿಸ್ಕೊಂಡು ಬಂದೆ. ಅವ್ನಿಗೆ ಸ್ನಾನ ಗೀನ ಎಲ್ಲ ಮಾಡಿಸಿ ಅದಾದಮೇಲೆ ಮಲಗಿಸಿದ್ದೆ. ಆ್ಯಂಡ್ ಅಲ್ಲಿ ಆಮೇಲೆ ನಂಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಇದು ಬಂದು ಸಂಜೆ ವೀಡಿಯೋ. ಸಂಜೆಗೆ ಅಪ್ಪ ಅಮ್ಮ ಎಲ್ಲ ಮನೆಗೆ ಬಂದಿದ್ದರು. ಸೊ ಅವ್ರನ್ನ ಬಿಟ್ಬಿಟ್ಟು ನಾವು ನೆಕ್ಸ್ಟ್ ಡೇ ದೇವಸ್ಥಾನಕ್ಕೆ ಹೋಗೋದಿತ್ತು. ಸೊ ದೇವರಿಗೆ ಸೀರೆ ತಗೊಳ್ಳೋಣ ಅಂತ ಹೇಳಿ ನಾನು ಸೀರೆ ತಗೊಳ್ಳೋಕ್ಕೆ ಅಂತ ಬಂದಿದ್ದೆ. ಆ್ಯಂಡ್ ನಾನು ಹೇಳಿದ್ನಲ್ಲ ನಿಮಗೆ, ಇದೇ ಥರ ಬ್ಲಿಂಕ್ ಆಗ್ತಾ ಐತೆ. ಈಗಾದರೂ ಅಷ್ಟೇ, ಅದು ಏನಕ್ಕಂತ ನಂಗೆ ಗೊತ್ತಿಲ್ಲ. ಸ್ವಲ್ಪ ಹೊತ್ತು ಕರೆಂಟ್ ಹೋಗಿ ಬಂದರೆ 15 ಅನ್ನೋದೇನಿದೆ ಅಲ್ಲ, ಅದು ಫುಲ್ ಬ್ಲಿಂಕ್ ಆಗ್ತಾನೆ ಇರುತ್ತೆ ಫ್ರಿಜ್ದು. ಮೋಸ್ಟ್ಲಿ ಪವರ್ ಸಪ್ಲೈಯಿಂದ ಆಗುತ್ತೋ ಏನೋ ಗೊತ್ತಿಲ್ಲ. ಅದು ಕಂಪ್ಲೇಂಟ್ ರೈಸ್ ಮಾಡಿದ್ದೀನಿ, ನೋಡಬೇಕು. ಆ್ಯಂಡ್ ಅದೆಲ್ಲ ಆದಮೇಲೆ ನಾನು ಫ್ರಿಜ್ ಮ್ಯಾಗ್ನೆಟ್ಸ್ ತೊಗೊಂಡ್ಬಿಟ್ಟು ಬಂದಿದ್ದೆ. ಜರ್ಮನಿಯಿಂದ ಒಂದು ಚಿಕ್ಕ ಚಿಕ್ಕ ಪ್ಲೇಸು, ನಾವ್ಯಾವುದು ದೊಡ್ಡ ದೊಡ್ಡ ಪ್ಲೇಸ್ ಅಂತ ನೋಡೇ ಇಲ್ಲ. ಇಟಲಿ ಆಯಿತು, ಅದು ಯಾವುದಕ್ಕೂ ನಾವು ಹೋಗೋಕೆ ನಮಗೆ ಟೈಮೇ ಆಗಲಿಲ್ಲ. ಜಸ್ಟ್ ಪ್ಯಾರಿಸ್ಗಷ್ಟೇ ನಾವು ಹೋಗಿದ್ದು. ಆ್ಯಂಡ್ ಇನ್ನೆಲ್ಲ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಪ್ಲೇಸಸ್ಸೇ ನೋಡಿದ್ದು ನಾವು. ಆ ಪ್ಲೇಸಸ್ಸಿಂದ ಎಲ್ಲ ನಾನು ಮ್ಯಾಗ್ನೆಟ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೆ. ಸೊ 500 500 ಕೊಟ್ಟು ಕಲೆಕ್ಟ್ ಮಾಡಿದ್ದೀನಿ ಎಲ್ಲ ಮ್ಯಾಗ್ನೆಟ್ಸು. ಸೊ ಅದೇ ಇವಾಗ ನೋಡಿ ನನಗೆ ಎಷ್ಟು ಮೆಮೊರಿಯಾಗಿ ಯೂಸ್ ಆಗ್ತೈತೆ ಅಂದರೆ, ನಾನು ಜಸ್ಟ್ ಒಂದೊಂದು ಯಾವ್ದ್ಯಾವ್ದಾದರೂ ಮ್ಯಾಗ್ನೆಟ್ಸ್ ನೋಡಿಬಿಟ್ರೆ ಇಲ್ಲೆಲ್ಲ ಅಂತೇಳಿ ನೆನಪಾಗ್ಬಿಡುತ್ತೆ. ಆ್ಯಂಡ್ ಅದು ಬಂದು ಚಾರ್ಧಾಮ್, ಅದು ಮಮ್ಮಿ ಕೊಟ್ಟಿದ್ದು. ಆ್ಯಂಡ್ ಇದು ಪ್ಯಾರಿಸ್ದು, ಅಫ್ಕೋರ್ಸ್ ಎಲ್ಲರಿಗೂ ಗೊತ್ತು, ನಾನು ಇನ್ಸ್ಟಾದಲ್ಲಾದರೂ ಫೋಟೋಸ್ ಎಲ್ಲ ಶೇರ್ ಮಾಡಿದ್ದೀನಿ. ಆ್ಯಂಡ್ ಇದು ಬಂದು ಸಾಲ್ಸ್ಬರ್ಗ್, ಅದು ಕೂಡ ಸಖತ್ತಾಗಿತ್ತು. ಆ್ಯಂಡ್ ಇದು ಬಂದು ಬ್ರೆಜಿಲ್, ಸಾರಿ ಬ್ರೆಜಿಲ್ ಅಲ್ಲ, ಅದು ಬೆಲ್ಜಿಯಮ್ಮು. ಸೊ ಎಲ್ಲ ಮುಗಿಸ್ಕೊಂಡು ಮಲ್ಗೋ ಅಷ್ಟೊತ್ತಿಗೆ night full like 1 o'clock 2 o'clockಗೆ ಆಗಿಬಿಟ್ಟಿತ್ತು ನಾವು ಮಲ್ಗೋ ಅಷ್ಟೊತ್ತಿಗೆ. ಆ್ಯಂಡ್ ಮಾರ್ನಿಂಗ್ ಎದ್ಮೇಲೆ ನಮಗೆ ದೇವಸ್ಥಾನಕ್ಕೆ ಹೋಗೋದಿತ್ತು. ಸೊ ಮಾರ್ನಿಂಗ್ ವಿಡಿಯೋ ಇದು ಮಾರ್ನಿಂಗ್ ಕೂಡ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ಆವಾಗಿನ ಕ್ಲೀನ್ ಮಾಡಿ ಒಳಗಡೆ ಹೋಗಿದ್ದೆ. ಆ್ಯಂಡ್ ರಘು ಎಳ್ನೀರು ಕುಡಿಬೇಕು ಅಂತ ಹೇಳ್ಬಿಟ್ಟು ಕೊಚ್ಚಿರೋದು ನೋಡಿ ಹೆಂಗೆ ಅಂದರೆ ಅಲ್ಲಿಂದ ಅಲ್ಲಿವರೆಗೂ ಎಲ್ಲ ಕಸ ಮಾಡಿಬಿಟ್ಟಿದ್ರು. ಅದನ್ನೇ ಹೇಳ್ತಿದ್ದೆ, ಏನು ಹಿಂಗೆ ಮಾಡಿದ್ದೀರಾ ಚಿಕ್ಕ ಮಕ್ಕಳ ಹಂಗೆ ಹಿಂಗೆ ಅಂತ ಹೇಳ್ ಬೈಕೊಂಡು ನಿಂತಿದ್ದೆ. ಆ್ಯಂಡ್ ಅದಾದಮೇಲೆ ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ಕೊಂಬಿಟ್ಟು ಬನ್ನಿ. ಸೊ ತುಂಬ ಜನ ನನ್ನ ವಿಡಿಯೋ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡಲ್ಲ. ಪ್ಲೀಸ್ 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 ಒಂದು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
Hi friends, good morning. So ಇವಾಗ ಮಾರ್ನಿಂಗ್ 10 o'clock ಆಗಿರ್ಬೋದು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ಏನಪ್ಪ ಇಷ್ಟೊಂದು ರೆಡಿಯಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದಾಳಲ್ಲ ಅಂತ ಅನ್ಕೋಬೋದು. ಎಸ್, ನಾವಿವತ್ತು ಟೆಂಪಲ್ ರನ್ ಮಾಡಿಸ್ತೀನಿ ನಿಮಗೆಲ್ಲ. ಸೊ ನಾನಿವತ್ತು ದೇವಸ್ಥಾನ ಕರ್ಕೊಂಡು ಹೋಗ್ತಿದ್ದೀನಿ. ಆ್ಯಂಡ್ ಸ್ಕೂಟಿಗೆ ಬೇಕಾ? ಹಾಂ, ಓಕೆ. ಆ್ಯಂಡ್ ಯಾವ ದೇವಸ್ಥಾನ ಅಂದರೆ ಹೆಣ್ದೇವರು ದೇವಸ್ಥಾನ ಅದು. ಬಾಟಲ್ ಇಟ್ಕೊಂಡಿಲ್ಲ, ಒಂದು ನಿಮಿಷ. Ethinalli ಅಂತ. ಸೊ ಅಲ್ಲಿ ತುಂಬ ಪವಾಡಗಳು ಆಗಿದ್ದಾವೆ ಕೂಡ. ಸೊ ಅದಕ್ಕೆ ನಿಮಗೂ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ನಿಮಗೂ ದರ್ಶನ ಮಾಡಿಸ್ತೀನಿ, ಬನ್ನಿ ನನ್ನ ಜೊತೆಗೆ. ಆ್ಯಂಡ್ ಇವಾಗ ಲಾಕ್ ಮಾಡಿ ತಿರ್ಗಾ ಸಿಗ್ತೀನಿ, ಬನ್ನಿ. ಆ್ಯಂಡ್ ನಾವು ಹೊರಟ್ವಿ ಇವಾಗ.
Mostly one half an hour to 45 minutes ಆಗ್ಬೋದು.
ಯಾವ ಹಾಫ್ ಅನ್ ಅವರ್? 15 ನಿಮಿಷದಲ್ಲಿ ಅಲ್ಲೇ ಇರ್ತೀಯ.
ಓಕೆ, 15 ಮಿನಿಟ್ಸ್ ಅಂತ ಅಷ್ಟೇ. ಓಕೆ, 15 ಮಿನಿಟ್ಸಲ್ಲಿ ದೇವಸ್ಥಾನದಲ್ಲೇ ಸಿಕ್ಬಿಡ್ತೀನಿ ತಿರ್ಗಾ ನಿಮಗೆ. ಯಾಕೆ ಅಂತಂದರೆ ನಂದು ಚಾರ್ಜು ಭಾಳ ಕಡಿಮೆ ಐತೆ, ಆಗ್ತಿಲ್ಲ ಅದ್ಯಾಕೋ. ಸೊ ಅದಕ್ಕೋಸ್ಕರ ತಿರ್ಗಾ ಅಲ್ಲೇ ಸಿಗ್ತೀನಿ ಬನ್ನಿ.
ಆ್ಯಂಡ್ ಇದು ಬಂದು Ethinalli ಅಂತ ದೇವಸ್ಥಾನದ ಹೆಸರು. ಆ್ಯಂಡ್ ಅಲ್ಲಿ ಕಾಣಿಸ್ತಿದೆ ಅಲ್ಲ ನಿಮಗೆ ಒಂದು ಗೋಪುರ ಥರ, ಅದು ಅಲ್ಲಿರೋ ದೇವರು. ಏನಂತಾರೆ, ಲೈಕ್ ಎಲ್ಲ ಜಾತ್ರೆಗೆ ಆಮೇಲೆಲ್ಲ ಮನೆ ಗೃಹ ಪ್ರವೇಶಕ್ಕೆ ಆ ಥರ ಎಲ್ಲ ಅದನ್ನು ತಗೊಂಡೋಗ್ತಾರೆ ದೇವ್ರನ್ನ ಬಂದ್ಬಿಟ್ಟು. ಆ್ಯಂಡ್ ಇಲ್ಲಿ ಇರೋ ದೇವಸ್ಥಾನ ಒರಿಜಿನ್ ಅಂತ ಹೇಳ್ತಾರಲ್ಲ, ಸೊ ಆ ಥರದ್ದು. ಅಂದರೆ ಉದ್ಭವ ಆಗಿ ಪ್ರತಿಷ್ಠಾಪನೆ ಮಾಡಿರೋದು ಒರಿಜಿನಲ್ ಮೂರ್ತಿ ಇಲ್ಲಿರೋದು. ನನಗೆ ಮಡ್ಲಕ್ಕಿ ಕೊಡೋದಿತ್ತು, ಅಂದರೆ ಉಡಕ್ಕಿ ಅಂತಾರೆ ನಮ್ಮ ಕಡೆ. ಸೊ ಉಡಕ್ಕಿ ಕೊಡಬೇಕಾಗಿತ್ತು ದೇವಸ್ಥಾನಕ್ಕೆ. ಸೊ ಅದಕ್ಕೋಸ್ಕರನೇ ನಾನು ಎಲ್ಲ ರೆಡಿ ಮಾಡಿ ಪ್ರಿಪೇರ್ ಮಾಡಿಕೊಂಡೇ ತಂದಿದ್ದೆ. ತುಂಬ ನಾನು ಸೀರೆ ಕೊಡಬೇಕಾಗಿತ್ತು ಅಂತ ಅಂದ್ಕೊಂಡಿದ್ದೆ. ಸೊ ಸೀರೆನೂ ತೊಗೊಂಬಂದಿದ್ದೆ. ಇಲ್ಲೆಲ್ಲ ನಾನು ನೋಡ್ಬೋದು, ಇದಿಷ್ಟು ಮಡ್ಲಕ್ಕಿ ಕೊಟ್ಟಿದ್ದು. ಒಂದು ಸೀರೆ, ಒಂದು ಕಾಯಿ ಕೊಬ್ಬರಿ ಬರುತ್ತಲ್ಲ ಅದು, ಅರಿಶಿನ ಕೊಂಬು, ಹೂವು, ಬಳೆ, ಎರಡು ನಿಂಬೆಹಣ್ಣು ಪೂಜೆ ಮಾಡಿಕೊಡ್ತಾರೆ. ಆ್ಯಂಡ್ ಬಾಳೆಹಣ್ಣು ಆ್ಯಂಡ್ ಅಕ್ಕಿ, ಮಡ್ಲಕ್ಕಿ, ಕಾಯಿ ಒಡ್ಕೊಂಡು ಅಲ್ಲೇ ಕೊಟ್ಟಿದ್ದು ನಾನು. ಆ್ಯಂಡ್ ಕರ್ಪೂರ, ಆಮೇಲೆ ಊದುಬತ್ತಿ, ಇಷ್ಟು, ಅರಿಶಿನ ಕುಂಕುಮ ಇಷ್ಟು ಕೊಡ್ತಾರೆ ದೇವ್ರಿಗೆ ನಮ್ಮ ಕಡೆ. ಸೊ ಅಷ್ಟನ್ನು ನಾನು ಅದರಲ್ಲೇ ಇಟ್ಟು, ಆಮೇಲೆ ಬಾಗಿಣದ ಸಾಮಾನು ಅಷ್ಟನ್ನು ನಾನು ಅದರಲ್ಲೇ ಇಟ್ಟು ಕೊಟ್ಟಿದ್ದೆ. ನನಗೆ ಹೆಣ್ಣು ದೇವ್ರಂದರೆ ಫಸ್ಟಿಂದನೂ ಅಷ್ಟೇ ನಂಗೆ ತುಂಬ ಇಷ್ಟ. ಸೊ ಅದಕ್ಕೆ ನಾನು ಯಾವಾಗ ಏನು ನಡ್ಕೊಂಡ್ರೂ ಹೆಣ್ಣು ದೇವ್ರಿಗೆ ನಡ್ಕೊಳ್ಳೋದು. ಆ್ಯಂಡ್ ಅದು ಆಗಿದೆ ಕೂಡ, ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ. ಆ್ಯಂಡ್ ಅದಾಗಿದೆ ಕೂಡ, ನಮಗೆ ಚೆನ್ನಾಗಾಗಿದೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಈ ದೇವಸ್ಥಾನಗಳಿಗೆಲ್ಲ ಚೆನ್ನಾಗಿರೋ ಸೀರೆ ತೊಗೊಂಡೋಗೋದು, ಚೆನ್ನಾಗಿರೋ ಸೀರೆ ತೊಗೊಂಡೋಗೋಕ್ಕೆ ಬೇಜಾರು. ಯಾಕೆ ಅಂತಂದರೆ ಇವರೆಲ್ಲ ದೇವ್ರ ಮೇಲೆ ಹಾಕೋದು ಇಲ್ಲ, ಉಡ್ಸೋದು ಇಲ್ಲ, ಸೈಡಿಗೆ ಇಟ್ಬಿಡ್ತಾರೆ. ಇಟ್ಬಿಟ್ಟು ಆಮೇಲೆ ಮುಗೀತು ಅಷ್ಟೇ. ಸೊ ಅದಕ್ಕೆ ಸ್ವಲ್ಪ ಬೇಜಾರಾಯಿತು. ಬಟ್ ಪರವಾಗಿಲ್ಲ, ನಾವು ಕೊಡೋದಿತ್ತು ಕೊಟ್ಟು ಮುಟ್ಸಿದ್ವಿ ಅಷ್ಟೇ. ನಿಮಗೂ ಕೂಡ ದೇವ್ರ ದರ್ಶನ ಮಾಡಿಸ್ತಿದ್ದೀನಿ. ದೇವ್ರ ದರ್ಶನ ಮಾಡ್ಕೊಳ್ರಿ. ಆ್ಯಂಡ್ ದೇವ್ರು ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಶಕ್ತಿ, ವಿದ್ಯೆ, ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ಳೋಣ.
ನೋಡಿ, ಕ್ಲಿಯರಾಗಿ ಹತ್ರದಿಂದ ತೋರಿಸ್ತಿದ್ದೀನಿ. ಆ್ಯಂಡ್ ಇನ್ನೊಂದು ಜಾತ್ರೆಗೆಲ್ಲ ಹೋಗುತ್ತಲ್ಲ ಆ ದೇವರು ಕೂಡ ಐತೆ ಇಲ್ಲಿ. ಬಟ್ ಅದು ಅಲ್ಲಿ ಇರಲಿಲ್ಲ ಆವತ್ತಿನ ದಿನ, ಜಾತ್ರೆಗೆ ಹೋಗಿತ್ತು. ಸೊ ಅದಕ್ಕೆ ನಾನು ಅದು ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಆ್ಯಂಡ್ ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲೇ Atharv ಫುಲ್ ನಿದ್ದೆ ಮಾಡ್ತಿದ್ದ. ಆ್ಯಂಡ್ ಓಕೆ ಆಯಿತು, ಗಾಡಿಯಲ್ಲೇ ಮಲಗ್ದ. ಸೊ ಅವನನ್ನು ಮಲಗಿಸ್ಬಿಟ್ಟು ಯಾರ್ಯಾರು ಏನೇನು ಹೇಳ್ತಾರೆ ಎಲ್ಲ ಕೆಲಸ ಮಾಡಬೇಕಲ್ಲ, ಸೊ ಎಲ್ಲ ಕೆಲಸ ಮಾಡಿದೆ. ಆ್ಯಂಡ್ ದೇವ್ರಿಗೆ ಹೂವು ಗೀವ ಎಲ್ಲ ಇಟ್ಟು ಕೊಟ್ಟಿದ್ರಲ್ಲ, ಅದನ್ನೆಲ್ಲ ತೆಗ್ದಿಟ್ಟೆ. ಕಾಯಿಗಳ್ನ ಇವತ್ತು ಒಂದಿನ ನಾನು ಕಾಯಿನ ದೇವ್ರ ಮನೇಲೇ ಇಟ್ಟು ನಾಳೆ ಅನ್ನಂಗೆ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಆ್ಯಂಡ್ ಅದಾದಮೇಲೆ ಇವತ್ತು ನಮ್ಮದೊಬ್ಬರು ಕ್ಲೈಂಟ್ ಮನೆಗೆ ಬರೋರಿದ್ದರು. ಸೊ ಅದಕ್ಕೋಸ್ಕರ ಮನೆ ಎಲ್ಲ ಕ್ಲೀನ್ ಮಾಡೋದು ಬೇರೆ ಇತ್ತು. ಎಲ್ಲ ಕ್ಲೀನ್ ಮಾಡಿ ನಾನು ಒಂದು 2 ಮಿನಿಟ್ಸ್ ಹೋಗ್ಬಿಟ್ಟು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ನೋಡಿ, ಮನಿ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಬೆಳೀತಾ ಐತೆ ಅಂದರೆ ಅಷ್ಟು ಚೆನ್ನಾಗಿ ನನ್ನ ಮನಿ ಪ್ಲ್ಯಾಂಟ್ ಬೆಳೀತಾ ಐತೆ. ಆ್ಯಂಡ್ ಅದೆಲ್ಲ ಆದಮೇಲೆ ಒಂದು 10 ಮಿನಿಟ್ಸು ನಾನು ಮಲಗಿದೆ. ತುಂಬ ಅಂದರೆ ಗಾಡಿ ಮೇಲೆ ಹೋಗಿ ಬಂದಿದ್ದೆಲ್ಲ, ಸೊ ತುಂಬ ಸುಸ್ತಾಗ್ಬಿಟ್ಟಿತ್ತು. ಆ್ಯಂಡ್ ನಾನು ಅಲ್ಲಿಗೆ ಹೋದಾಗ ಅಮೆಝಾನ್ ಅವರು ಕಾಲ್ ಮಾಡಿ ನಿಮ್ದೊಂದು ಪಾರ್ಸಲ್ ಐತೆ ಅಂತ ಅಂದಿದ್ರು. ಸೊ ಕಾರ್ ಮೇಲೆ ಇಡಿ ಅಂದಿದ್ದಕ್ಕೆ ಕಾರ್ ಮೇಲೆ ಅವ್ರು ಇಟ್ಟೋಗಿದ್ರು. ಆ್ಯಂಡ್ ಇದು ಅಮೃತ ಬಳ್ಳಿ. ಯಾವುದೇ ಥರದ ನಿಮ್ಮ ಮೈಯಲ್ಲಿ ವಿಷ ಅಂಶ ಇದ್ದರೆ ಆ ಬೇರಿಂದು ರಸ ಕುಡಿದ್ರೆ ಹೋಗುತ್ತೆ ಅಂತ ಹೇಳ್ತಾರೆ, ಅದು ನನಗೂ ಗೊತ್ತಿಲ್ಲ. ಆ್ಯಂಡ್ Atharvanದು ಲ್ಯಾಪ್ಟಾಪ್ ತರಿಸ್ಬೇಕಾಗಿತ್ತು. ಸೊ ಅದಕ್ಕೆ Atharvanದು ಲ್ಯಾಪ್ಟಾಪ್ ನಾನು ತರಿಸ್ದೆ. ತುಂಬ ಅಂದರೆ ತುಂಬ ಚೆನ್ನಾಗೈತೆ ಪ್ರಾಡಕ್ಟು, ಒಂದು ಸರಿ ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ಇದಾದ್ರೂ ಸ್ಪಾನ್ಸರ್ ವಿಡಿಯೋ ಅಲ್ಲ, ಇದು ಕಂಪ್ಲೀಟಾಗಿ ನನಗೇನು ಬೇಕು ಅಂತ ನಾನು ತರಿಸ್ಕೊಂಡಿರೋದಷ್ಟೇ, ಅಮೆಝಾನಿಂದನೇ ತರಿಸ್ಕೊಂಡಿರೋದು, ಯಾವುದೇ ಥರದ ಸ್ಪಾನ್ಸರ್ ವಿಡಿಯೋ ಅಲ್ಲ ಇದು.
ಓಕೆ, ಸೊ ನಾನು ಅವಾಗ ಸಿಕ್ಕಿದ್ದು ಮತ್ತೆ ಇವಾಗ ಸಿಕ್ತಿದ್ದೀನಿ. Atharvನ ಮಲಗಿಸಿ ಇವಾಗ ನಾನು ಒಂದು ಸ್ವಲ್ಪ ಬಿರಿಯಾನಿ ಮಾಡೋಣ ಅಂತ ಆಚೆ ಕಡೆ ಜಸ್ಟ್ ಹೋಗಿ ತಂದೆ. ಆ್ಯಂಡ್ ನಿಮಗೀಗ ಮಳೆ ತೋರಿಸ್ತೀನಿ ಬರ್ರಿ. ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ನಾನು ಹಿಂಗೆ ಬಂದು ಎಲ್ಲ ಹೆಚ್ಕೊಂಡು ಪ್ರಿಪೇರ್ ಮಾಡ್ಕೊಂಡೆ ಅಷ್ಟೇ. ಮಳೆ ಅಂದರೆ ಮಳೆ ತೋರಿಸ್ತೀನಿ ನಿಮಗೆ ನೋಡಿ. ಇಷ್ಟು ಮಳೆ ಬರ್ತೈತೆ. ಯಾಕೆ ನೋಡಿ, ಸಖತ್ತಾಗಿ ಮಳೆ ಬರ್ತೈತೆ ಇವತ್ತು. ಬರಲಿ, ಗಾಡಿ ಒಳ ನಿಲ್ಲಿಸ್ಬೇಕು. ತಗೊಂಡೋಗಿದ್ದೆ, ಇವಾಗ ಹಂಗೆ ಆಚೆ ನಿಲ್ಲಿಸಿದ್ದೀನಿ. ಪಾ ನನ್ನ ಗಿಡಕ್ಕೆಲ್ಲ ಇವತ್ತು ನೀರು ಚೆನ್ನಾಗಿ ಬೀಳುತ್ತೆ.
ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು, ಹಗಲಿರಲಿ ಇರುಳಿರಲಿ ನೀನಿರದೆ ಹೇಗಿರಲಿ, ನನ್ನ ತುಂಬು ಹೃದಯ ನೀ ತುಂಬಿದೆ, ನಿನ್ನ ಹಾಡಲ್ಲಿ ನಾ ಕೇಳುವೆ. ಮೋಸ್ಟ್ಲಿ ಇವರೇ ದೇವ್ರ ಹತ್ರ ಬೇಡ್ಕೊಂಡಿರ್ಬೇಕು, ಆಚೆ ಹೋಗೋಣ ಅನ್ಕೊಂಡಿದ್ವಿ, ಬಾ ಮಳೆ ಬರಲಿ ಅಂತ ಬೇಡ್ಕೊಂಡಿರ್ಬೇಕು, ಅದಕ್ಕೋಸ್ಕರ ಇಷ್ಟೊಂದು ಮಳೆ ಬರ್ತೈತೆ.
ಎಂತ ಮಾತು ಗುರು.
ಹೌದೇ ತಾನೇ?
ಹ್ಞೂ, ಕರೆಕ್ಟ್ ಕರೆಕ್ಟ್.
ಹಾಂ, ಹೌದಾ ಇಲ್ಲ ಹೇಳ್ರಿ?
ನಿಜ ನಿಜ.
ಹಾಂ, ಬೇಡ್ಕೊಂಡಿದ್ರಾ?
ಹ್ಞೂ
ಏನಕ್ಕೆ ರೀ ಒಂದು ದಿನ ಕರ್ಕೊಂಡು ಹೋಗ್ತೀರಾ ಅಷ್ಟೇ, ಸಂಡೇ ಅದು.
ಹ್ಞೂ. ನಾನೇನು ಕರ್ಕೊಂಡು ಹೋಗಿಲ್ಲ, ಏನು ಇದು ಮಾಡಿಲ್ಲ. ಹಾಂ, ಗೊತ್ತಾಯ್ತಾ?
ನೋಡಿ ನೋಡಿ ಮಾತಾಡೋದು. ಇವತ್ತು ಆಚೆ ಹೋಗ್ಬೇಕು ಅಂತ ಎಲ್ಲ ಡಿಸೈಡ್ ಮಾಡಿ ಎಲ್ಲ ಮಾಡಿ ನಾನು ಹಂಗಾಗಿ ನೋಡ್ಬೋದು ಟೈಮು 4:45ಗೆ ರಾತ್ರಿ ಅಡುಗೆ ಪ್ರಿಪೇರ್ ಮಾಡ್ತಿದ್ದೀನಿ.
ಹಾಂ.
ಓಕೆ ನೋಡಿ, ಒಂದು ಸ್ವಲ್ಪ ಆನಿಯನ್ ಫ್ರೈ ಮಾಡಿಕೊಂಡು ತೆಗಿಬೇಕು ಇವನ್ನ. ಸೊ ಅದಕ್ಕೆ ರಾತ್ರಿದು ಪ್ರಿಪೇರ್ ಮಾಡಿಬಿಟ್ಟು ಹೊರಡೋಣ ಅಂತ ರಾತ್ರಿದು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಈ ಮಳೆ ಬೇರೆ ನನಗೆ ಬಂತು, ನೋಡೋಣ. Okay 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 okay.
ಹಿಂಗನ್ಬೇಕು.
ನಮ್ಮ Atharv ನೋಡ್ಬಿಟ್ಟ, ಅವನು ಬಿಡ್ತಾನೆ ಇಲ್ಲ, ಅದನ್ನೀಗ ತೆಗಿಯೋವರೆಗೂ ಅವನಿಗೆ ಸಮಾಧಾನ ಇಲ್ಲ. ತೆಗಿಲಿ ಪರವಾಗಿಲ್ಲ. ಅದು 6-7 ಇಯರ್ಸ್ವರೆಗೂ ಬರುತ್ತಂತ ಅಂತ ಇತ್ತು, ಗೊತ್ತಿಲ್ಲ. ಸೊ ಅದಕ್ಕೆ ತರಿಸ್ಕೊಟ್ಟೆ, ಆಟ ಆಡ್ಕೊಳ್ಳಿ ಬಿಡು, ಏನೋ ಕೇಳಿದಾನೆ ಅಂತ. ಚೆನ್ನಾಗೇನೋ ಐತೆ, ನೋಡಬೇಕು.
Very nice.
ಅಟ್ಲೀಸ್ಟ್ ಅದರಲ್ಲಿ ABCD ಆದರೂ ಕಲ್ತ್ಕೊ.
ಕಮೆಂಟ್ ಮಾಡಿ.